ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾನು ನಿಮ್ಮ ಹತ್ರ ಬಂದಿದ್ದೀನಿ random things which I bought from Shopsy ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ರ್ಯಾಂಡಮ್ ಪರ್ಚೇಸ್ಗಳಾಗಿರ್ತವೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಇದು ನೀವು ನೋಡ್ತಾ ಇದ್ರಲ್ಲ, it's fish tank. Super ಆಗಿರುವಂಥ ಆ, ನನ್ನ ಫೇವ್ರೆಟ್ ಫಿಶ್ ಕೂಡ ಅದರಲ್ಲಿದೆ. ಆಕ್ಚುಲ್ ಆಗಿದೆ ಹೆಸರು ಬಂದ್ಬಿಟ್ಟು ಬೆಶಿ. <laughs> ಬ್ಲೆಸ್ಸಿ ಮನೇಲಿ ಮಕ್ಕಳೆಲ್ಲ ಬಂದ್ಬಿಟ್ಟು ಬೆಶಿ ಬೆಶಿ ಅಂತ ಕರೆದು ಇದನ್ನ ಬೆಶಿ ಮಾಡಿಬಿಟ್ರು. ಸೊ ಇದರ ಡೀಟೇಲ್ ರಿವ್ಯೂನ ನಾನು ನಿಮಗೆ ಹೇಳ್ತೀನಿ. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಾನು ಇಷ್ಟುವೇ ಪರ್ಚೇಸ್ ಮಾಡಿದ್ದೀನಿ. ಅಂಡ್ ಇದ್ರೆಲ್ಲದರ ಡೀಟೇಲ್ ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಶಾಪ್ಸಿ ಅಂತ ಆ್ಯಪು ಮೀಶೋ ಥರ ಅದ, ಸಖತ್ತಾಗಿದೆ. ಮೀಶೋಗಿಂತ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ನಮ್ಗೆ ಇದೆಲ್ಲ ಸಿಕ್ಬಿಡುತ್ತೆ. ಸೊ ಟ್ರಸ್ಟ್ ಮೀ, ಇದು ಇದು ನೀವು ನೋಡ್ತಾ ಇದ್ರಲ್ಲ, ಇದು ಲೈಕ್ ಟ್ವೆಂಟಿ ಸೆವೆನ್ ರುಪೀಸ್ಗೆ ನಾನು ಇದನ್ನು ಪರ್ಚೇಸ್ ಮಾಡಿದೆ, ಓಕೆನಾ? ಈ ಕ್ಲಿಪ್ ನೀವು ನೋಡ್ತಾ ಇದ್ರಲ್ಲ, ಇದು ಅಷ್ಟೇ ತರ್ಟಿ ಸೆವೆನ್ ರುಪೀಸ್ ಏನೋ ಈ ಕ್ಲಿಪ್ಪು. ಸ್ಟೋನ್ ಇದೆ, ಕಂಪ್ಲೀಟ್ಲಿ ಸ್ಟೋನ್ ಇದೆ. ಮತ್ತೆ ಈ ಡಿಸೈನ್ ನೀವು ನೋಡಿ, ಬಟರ್ಫ್ಲೈ ಕ್ಲಿಪ್ ಅಂತ. ಇದು ಕೂಡ ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ನಾನು ಅಷ್ಟೊಂದು ಅಫೋರ್ಡಬಲ್ ಪ್ರೈಸು. ಇದು ಒನ್ ಟ್ವೆಂಟಿ ನೈನ್ ರುಪೀಸ್. ಇದ್ರ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಇದು ಮ್ಯಾಗ್ನೆಟ್ ಆಗಿದೆ, ಎಲ್ಲಿ ಬೇಕಾದ್ರೂ ಕುತ್ಕೊಂಡ್ಬಿಡುತ್ತೆ. ಸೊ ಈ ತರ ಕೂಡ ನೀವು ಯೂಸ್ ಮಾಡ್ಕೊಬಹುದು. ಅಂಡ್ ಇದಕ್ಕೆ ಬಂದ್ಬಿಟ್ಟು ನೀವು ಚಾರ್ಜಿಂಗ್ ಮಾಡ್ಕೊಂಡು ಇಕ್ಕೋಬಹುದು. ಅಂಡ್ ಸೂಪರ್ ಅಂದ್ರೆ ಸೂಪರ್ ವಿಷಯ ಇದು, ಸಖತ್ತಾಗಿದೆ ಇದು. ಸೊ ಇದೆಲ್ಲ ಬಂದ್ಬಿಟ್ಟು ನಾನು ಶಾಪ್ಸಿಯಲ್ಲಿ ಪರ್ಚೇಸ್ ಮಾಡಿದೆ. ಶಾಪ್ಸಿ ಶಾಪ್ಸಿಯಲ್ಲಿ ಪರ್ಚೇಸ್ ಮಾಡಿರುವಂಥದ್ದಾಗಿರುತ್ತೆ. ಸೊ ಇದು ವರ್ತ್ ವರ್ತ್ ಇಲ್ವಾ ಎಲ್ಲಾನು ಬಂದ್ಬಿಟ್ಟು ನಾನು ಡೀಟೇಲ್ ಆಗಿ ಕ್ವಿಕ್ ಆಗಿ ರಿವ್ಯೂ ಆಗಿ ಶೋ ಶೋ ಮಾಡ್ತೀನಿ. ಸೊ ಬಿಡೋಣ, ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. So friends, first thing first, ನನಗೆ ಸೂಪರ್ ಆಗಿರುವಂಥ ಕ್ಯೂಟ್ ಆಗಿರುವಂಥ ಈ flower pot, plastic flower pot ಬಂದ್ಬಿಟ್ಟು ಸ್ಮಾಲ್ ಆಗಿದೆ. ಸೀರಿಯಸ್ ಆಗಿ ಹೇಳ್ತೀನಿ, ಬರೀ ನನಗೆ ಟ್ವೆಂಟಿ ಏಯ್ಟ್ ರುಪೀಸ್ಗೆ ಇದು ಸಿಕ್ತು. ಬಿಲೀವ್ ಮೀ, ನಾನು ವಿತ್ ಫೋಟೋ ಕೂಡ ನಾನು ಸೈಡಲ್ಲಿ ಅಟ್ಯಾಚ್ ಮಾಡ್ತೀನಿ. ಈ ಪ್ರೈಸ್ಗೆ ನನ್ನ ಕೇಳಿದ್ರಿ ಅಂದ್ರೆ ಇದು ಸೂಪರ್ ವರ್ತಿ, ಅಷ್ಟೊಂದು ಸಖತ್ತಾಗಿದೆ. ನಾನು ಮೊದಲೇ ಹೇಳ್ದಂಗೆ ಮೀಶೋ ತರನೇ ಶಾಪ್ಸಿ ಆ್ಯಪ್ ಆಗಿದೆ, ಫ್ಲಿಪ್ಕಾರ್ಟ್ ಅವರ ಬ್ರ್ಯಾಂಡ್ ಆಗಿರುತ್ತೆ. ತುಂಬಾ ತುಂಬಾ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಒಳ್ಳೆ ಒಳ್ಳೆ ಐಟಮ್ಸ್ಗಳು ಸಿಗ್ತವೆ, ತುಂಬಾನೇ ಕಡಿಮೆ, ಲೋಯೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದೆಲ್ಲ ನೋಡ್ರಿ ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಇದು ಬೇಕಂದ್ರೆ ಇದನ್ನ ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಬೋದು. ಅಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇದು ಆ, ನಿಮಗೆ ಲೈಕ್ ಒಂದ್ ಸ್ವಲ್ಪ ಪ್ರಾಡಕ್ಟ್ಗಳೆಲ್ಲ ಬಂದ್ಬಿಟ್ಟು ಕ್ವಾಂಟಿಟಿ ಇರುತ್ತೆ. ಲೈಕ್ ಇದೆಲ್ಲ ಬಂದ್ಬಿಟ್ಟು ನನಗೆ ಟ್ವೆಂಟಿ ಸ ಟ್ವೆಂಟಿ ಏಯ್ಟ್ ರುಪೀಸ್, ಇಪ್ಪತ್ತೆಂಟು ರೂಪಾಯಿ ಬೀಳುತ್ತೆ. ಬಟ್ ಮೂರು ಪೀಸ್ ತಗೋಬೇಕು ಆ ಥರ ಎಲ್ಲ ಹೇಳಿದ್ರು. ಸೊ ಆ ಥರನೇ. ಬಟ್ ಇದು ಈ- ಈ ಕಲರ್ ನನಗೆ ಇಷ್ಟ ಆಯಿತು. ರ್ಯಾಂಡಮ್ ಆಗಿ ಕಲರ್ಸ್ಗಳು ಬರ್ತವೆ. ಸೊ ಇದು ನನಗೆ ಇಷ್ಟ ಆದ್ರಿಂದ ನಾನು ಇನ್ನೂ ಎರಡನ್ನ ಲೈಕ್ ಚಿಕ್ಕಮ್ಮನ ಮನೆಗೆ ಹತ್ರ ಎಲ್ಲ ಕೊಟ್ಬಿಟ್ಟೆ. ಇದನ್ನ ನಾನು ಇಟ್ಕೊಂಡಿದ್ದೀನಿ. ಸೂಪರ್ ಆಗಿರೋದ್ರಿಂದ ನನಗೆ ಎಲ್ಲಾದ್ರೂ ಲೈಕ್ ಈ ಥರ ವಿಡಿಯೋ ಮಾಡಬೇಕಾದ್ರೆ ಇಲ್ಲಿ ಸೈಡಲ್ಲಿ ಇತ್ತು ಅಂದ್ರೆ ಇಲ್ಲಿ ಏನಾದ್ರು ಪ್ರಾಡಕ್ಟ್ ತೋರಿಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ. ಸೊ ಅದು ಅದು ಮಾತ್ರ ಅಲ್ಲದೆ ನೀವು ಶೋಕೇಸ್ ಪೀಸ್ ಕೂಡ ನೀವು ಇದನ್ನ ಯೂಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಆಗಿದೆ. ಸೊ ಈ ಪ್ರೈಸ್ಗೆ ನನ್ನ ಕೇಳಿದ್ರೆ ಅಂದ್ರೆ ಸೂಪರ್ ವರ್ತಿ ಅಂತ ಅನ್ನಿಸ್ತು. ಇಪ್ಪತ್ತೆಂಟು ರೂಪಾಯಿಗೆ ಇದು. ನಾನು ಇವಾಗ ಮಾರ್ಕೆಟ್ಗೆ ಹೋದೆ ಅಂದ್ರೆ ಇದು ಹೇಗಿದ್ರು ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಆದ್ರೂ ಇರುತ್ತೆ. ಬರೀ ನನಗೆ ಇಪ್ಪತ್ತೆಂಟು ರೂಪಾಯಿ ಮನೆ ಹುಡಿಕೊಂಡ್ ಬರುತ್ತೆ ಅಂದ್ರೆ ಯಾರ ತಾನೇ ಇಷ್ಟ ಅಲ್ಲ? ಎಸ್, ನಾನು ಅದಕ್ಕೇನೆ ಇದನ್ನು ಪರ್ಚೇಸ್ ಮಾಡ್ಕೊಂಡೆ. So random things I bought from Shopsy ಅಂತ ಹೇಳಿದ್ನಲ್ಲ, ಸೊ ಇದು ಬಂದ್ಬಿಟ್ಟು ಸೀರಿಯಸ್ ಆಗಿ ಒಂದು ರ್ಯಾಂಡಮ್ ಥಿಂಗ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದ್ಬಿಟ್ಟು ಈ ಕ್ಲಿಪ್ ಆಗಿರುತ್ತೆ. ಇದು ಒಂದು ಬಟರ್ಫ್ಲೈ ಕ್ಲಿಪ್ ಅಂತ ಹೇಳ್ಬೋದು. ಇದು ಕಂಪ್ಲೀಟ್ಲಿ ಮೆಟಲ್ ಅಲ್ಲಿ ಮಾಡಿದ್ರೆ, ಟ್ರಸ್ಟ್ ಮೀ, ಇದು ನಾನು ಬರೀ ಫಿಫ್ಟಿ ಒನ್ ರುಪೀಸ್ಗೆ ಪರ್ಚೇಸ್ ಮಾಡಿದೆ. ನನಗೆ ಅಷ್ಟೊಂದು ಸಖತ್ತಾಗಿ ಇಷ್ಟ ಆಯ್ತು. ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಕ್ವಾಲಿಟಿ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ.
ಸೊ ಇದು ಬಂದ್ಬಿಟ್ಟು ಸೂಪರ್ ವರ್ತಿ ಅಂತಲೇ ಹೇಳ್ಬೋದು. ನಾನು ಇದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಕ್ವಾಲಿಟಿಯಾಗಿ ಬರೀ ಐವತ್ತೊಂದು ರೂಪಾಯಿಗೆ ಇದು ಸಿಗುತ್ತೆ ಅಂತ ಹೇಳಿ. ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದನ್ನ ಖಂಡಿತ ನಾನು ಶಾಪ್ಸಿಯಲ್ಲಿ ಇದು ಪರ್ಚೇಸ್ ಮಾಡಿರೋದ್ರಿಂದ ನಾನು ಕೆಳಗಡೆ ಬಂದ್ಬಿಟ್ಟು ನಿಮಗೆ ಫೋಟೋ ಕೂಡ ಅಟ್ಯಾಚ್ ಮಾಡಿರ್ತೀನಿ. ಇದು ಬೇಕು ಅಂದರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಎಕ್ಸಾಕ್ಟ್ ಲಿಂಕ್ಸ್ ಎಲ್ಲ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಕೊಟ್ಟಿರ್ತೀನಿ. ಹೋಗಿ ಬೇಕು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಮೇನ್ಲಿ ಹೇಳ್ಬಿಡ್ತೀನಿ, ಶಾಪ್ಸಿಯಲ್ಲಿ ಒಂದೇ ಥರ ಪ್ರೈಸ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವಾಗ ಅವಾಗ ಆಫರ್ಸ್ಗಳು ಬರ್ತವೆ. ನಾನು ಹೇಳಿದ್ದಕ್ಕಿಂತ ಇನ್ನೂ ಕಡಿಮೆ ಪ್ರೈಸ್ಗೂ ಸಿಗ್ಬೋದು, ಮೇ ಬಿ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಒಂದು ಹತ್ತು ಇಪ್ಪತ್ತು ರೂಪಾಯಿ ವೇರಿ ಆಗಿರ್ತಾ ಇರುತ್ತೆ. ಬಟ್ ಇದೇ ಎಕ್ಸಾಕ್ಟ್ ಪ್ರೈಸ್ ಅಂತ ನನ್ನ ಕೈಲಿ ಖಂಡಿತ ಹೇಳೋಕ್ಕಾಗಲ್ಲ. ಅಂಡ್ ಒಳ್ಳೆ ಒಳ್ಳೆ ಆಫರ್ಸ್ಗಳು ಅವಾಗ ಅವಾಗ ಬರ್ತಾ ಇರುತ್ತೆ. ಎರಡು ರೂಪಾಯಿ ಮೂರು ರೂಪಾಯಿ ಅಂತ ಏನೇನೋ ಹಾಕ್ತಾ ಇರ್ತಾರೆ. ಸೊ ನಾನು ಇದನ್ನು ಪರ್ಚೇಸ್ ಮಾಡ್ದೆ ಮಾಡಬೇಕಾದ್ರೆ ಇದು ಬರೀ ಐವತ್ತ ಒಂದು ರೂಪಾಯಿ ಆಗಿರುತ್ತೆ. ಫಿಫ್ಟಿ ಒನ್ ರುಪೀಸ್ಗೆ ಸೂಪರ್ ವರ್ತಿ ಪ್ರಾಡಕ್ಟ್ ಇದಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಮತ್ತೆ ಸೈಡಲ್ಲಿ ಆ ಫೋಟೋದಲ್ಲಿ ಕೂಡ ನೋಡಿರ್ತೀರಾ, ಹುಡುಗಿ ಎಷ್ಟು ಚೆನ್ನಾಗಿ ಕ್ಲಿಪ್ ಹಾಕೊಂಡಿದೆ ಅಂತ. ಇದೊಂಥರ ಕೊರಿಯನ್ ಹೇರ್ ಕ್ಲಿಪ್ ಅಂತ ಹೇಳ್ಬೋದು, ಕೊರಿಯನ್ ಬಟರ್ಫ್ಲೈ ಕ್ಲಿಪ್ ಅಂತ ಹೇಳ್ತಾರೆ. ನಾನು ಫೋಟೋದಲ್ಲಿ ಏನು ನೋಡಿದ್ನೋ ಅದೇ ಥರನೇ ಬಂದಿದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಸೊ ಇದು ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಇದು ಒಂದು ಕಾಜಲ್ ಆಗಿರುತ್ತೆ. ಆ್ಯಕ್ಚುಲ್ ಆಗಿ ನಾನು ಐಕಾನಿಕ್ ಕಾಜಲ್ ಅಂತ ನೋಡಿ ತೊಗೊಂಡೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಬೇಕಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ಬ್ರ್ಯಾಂಡ್ ಲ್ಯಾಕ್ಮಿ ಅಲ್ಲ, ಬೇರೆ ಯಾವುದೋ ಬ್ರ್ಯಾಂಡ್ ಆಗಿರುತ್ತೆ. ಸೊ ಕಡಿಮೆ ಪ್ರೈಸ್, ನನಗೆ ಒನ್ ಸೆವೆಂಟಿ ಸಿಕ್ಸ್ ರುಪೀಸ್ಗೆ ಎರಡು ಸಿಕ್ತು, ಅದರಿಂದನೇ ಇದನ್ನು ಪರ್ಚೇಸ್ ಮಾಡಿಕೊಂಡೆ. ಇದನ್ನು ಸೂಪರ್ ಡೂಪರ್ ಅಂತೆಲ್ಲ ಬುರುಡೆ ಬಿಡೋದಿಲ್ಲ, ಇದು ಓಕೆ ಕಾಜಲ್ ಆಗಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ನೆಕ್ಸ್ಟ್ ಏನಪ್ಪಾ ಅಂದರೆ ಇದು ಒಂದು ಲೈಫ್ ಸೇವರ್ ಅಂತಲೇ ಹೇಳ್ಬೋದು. ಸೀರಿಯಸ್ ಆಗಿ ಹೇಳ್ತೀನಿ, one of the super best. ಏನಂದರೆ ಇದು ಒಂದು ಸಣ್ಣ ಲೈಕ್ ಎಂತದ್ದು ಹೇಳೋದು, ಎಲ್ ಇ ಡಿ ಲೈಟ್ ಆಗಿರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಸೂಪರ್ ಅಂದರೆ super. Mini L E D flash light ಅಂತ ಹೇಳ್ಬೋದು. ರೀಚಾರ್ಜಬಲ್ ಇದೆ. ಸೊ ಅದು ಮಾತ್ರ ಅಲ್ಲದೆ ಈ ಕಡೆ ನೀವು ನೋಡ್ತಾ ಇದ್ರೆ ಇದೊಂದು ಬಾಟಲ್ ಓಪನರ್ ಕೂಡ ಆಗಿರುತ್ತೆ. ಇದೊಂದು ಮಲ್ಟಿ ಟಾಸ್ಕಿಂಗ್ ಲೈಟ್ಸ್ ಅಂತಾನೆ ಹೇಳ್ಬೋದು. ಇದು ನೋಡ್ರಿ, ಎಲ್ಲಾದ್ರೂ ನೇತಾಕ್ಬಿಡ್ಬೋದು. ಮತ್ತೆ ಇಲ್ಲಿ ಇದಿದೆ, ಸೊ ಫ್ರಿಡ್ಜ್ ಮೇಲೆ ಕೂಡ ಅಂಟ್ಕೊಂಡ್ಬಿಡುತ್ತೆ, ಬೀರೋ ಮೇಲೆ ಅಂಟ್ಕೊಂಡ್ಬಿಡುತ್ತೆ. ಎಲ್ಲಾದ್ರೂ ಕೆಲಸ ಏನಾದ್ರು ಇಂಪಾರ್ಟೆಂಟ್ ಕೆಲಸ ಮಾಡ್ಬೇಕಾದ್ರೆ ಕತ್ಲೆ ಆಗಿದೆ ಅಂದ್ರೆ ಆ ಸ್ಪೇಸಲ್ಲಿ ಇದನ್ನ ಇಟ್ಕೊಂಡು ಲೈಕ್ ಲೈಟ್ನ ಆನ್ ಮಾಡ್ತೀನಿ ನೋಡ್ರಿ. ಸೊ ಫಸ್ಟು ಇಷ್ಟು ಬ್ರೈಟ್ನೆಸ್ ಬರುತ್ತೆ. ತುಂಬ ಹೊತ್ತು ಬಂತು, ನಾನು ಕರೆಂಟ್ ಹೋಗ್ಬಿಟ್ಟಿತ್ತು. ನಾನು ಹಾಕಿನೂ ನೋಡಿದೆ. ಈ ಸಮ್ಮರ್ಗೆ ಒಂದು ಲೈಫ್ ಸೇವರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಇನ್ನೊಂದು ಚೂರು ಲೈಟ್ ಕಡಿಮೆ ಮಾಡುತ್ತೆ. ಆ್ಯಂಡ್ ಇದು ನೋಡಿ ಬ್ಲಿಂಕ್ ಮಾಡುತ್ತೆ. ಅರೆ ವಾ, ನನಗಂತೂ ಇದು ಫುಲ್ ಖುಷಿ ಆಗ್ಬಿಡ್ತು. ಎಂಥ ಪ್ರಾಡಕ್ಟ್ ನಾನು ಈಸ್ಕೊಂಡ್ಬಿಟ್ಟಿದೀನಿ ಅಂತ ಅನ್ನಿಸ್ತು. ಆ್ಯಂಡ್ ಇದ್ರ ಪ್ರೈಸ್ ಕೂಡ ಅಷ್ಟೇ, ಬರೀ ಒನ್ ಫಿಫ್ಟಿ ನೈನ್ ರುಪೀಸ್ಗೆ ನಾನು ಪರ್ಚೇಸ್ ಮಾಡ್ಕೊಂಡೆ. ನಿಜವಾಗ್ಲೂ ಹೇಳ್ತೀನಿ, ಸೂಪರ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ಎಲ್ಲರ ಮನೇಲೂ ಇರಲೇಬೇಕು ಅಂತ ಹೇಳ್ತೀನಿ. ನನಗಂತೂ ಇದು ತುಂಬ ತುಂಬ ತುಂಬಾನೇ ಇಷ್ಟ ಆಯಿತು. ಇದು ಬೇಕಾದ್ರೆ ಇದರ ಕಡೆ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಫೈನಲಿ ನಮ್ಮನೆ ಕ್ಯೂಟ್ ಅಕ್ವೇರಿಯಮ್ಮು. ಸೊ ಫಿಶ್ ಬೇರೆ ಇದೆ, ಹೆದರ್ಕೊಂಡ್ಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ನಾನು ಇದನ್ನು ಸಹ ಈ ಅಕ್ವೇರಿಯಂನ ಬಂದ್ಬಿಟ್ಟು ನಾನು ಇದರಲ್ಲೇ ತಗೊಂಡೆ. ನೋಡಿ, ಫಿಶ್ ಬಂದ್ಬಿಟ್ಟು ಎಷ್ಟು ಕ್ಯೂಟ್ ಆಗಿದೆ ಅಂತ. ಸ್ಮಾಲ್ ಅಕ್ವೇರಿಯಂ, ಲೈಕ್ ತುಂಬ ಕಾಂಪ್ಯಾಕ್ಟ್ ಆಗಿದೆ. ಒಂದು ಎರಡು ಲೀಟರ್ ಅಕ್ವೇರಿಯಂ ಇದು. ಸೊ ನಿಮಗೆ ಬಂದ್ಬಿಟ್ಟು ಇದು ಪ್ಲಾಸ್ಟಿಕ್ ಬಂದಿರುತ್ತೆ, ಓಕೆನಾ? ಇದು ಗ್ಲಾಸ್ ಅಲ್ಲ, ಪ್ಲಾಸ್ಟಿಕ್ಕು. ಸೊ ಇದು ಬಂದ್ಬಿಟ್ಟು ನನಗೆ ಮಿನಿ ಅಕ್ವೇರಿಯಂ ಒಂದು ಬೇಕಾಗಿತ್ತು. ಮನೇಲಿ ಒಂದು ಫಿಶ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಪರ್ಚೇಸ್ ಮಾಡ್ಕೊಂಡೆ. ಕ್ವಾಲಿಟಿ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ. ಆ್ಯಂಡ್ ಮೀಶೋದಲ್ಲಿ, ಸಾರಿ, ಮೀಶೋ ಅಂತ ಇದ್ದೀನಿ, ಮೀಶೋಗಿಂತ ಬೆಸ್ಟ್ ಪ್ರೈಸಲ್ಲಿ ನಮಗೆ ಶಾಪ್ಸಿಯಲ್ಲಿ ಸಿಗುತ್ತೆ. ಶಾಪ್ಸಿ ಆ್ಯಪಲ್ಲಿ ಬಂದ್ಬಿಟ್ಟು ಇದು ನಮಗೆ like three seventy four rupees, three ninety nine rupees ಇತ್ತು. ಬಟ್ ನನಗೆ extra twenty five percent disc twenty five rupees discount ಆಗಿ ತ್ರೀ ಸೆವೆಂಟಿ ಫೋರ್ ರುಪೀಸ್ಗೆ ಇದು ಸಿಕ್ತು. ನೋಡ್ರಿ, ಇಲ್ಲಿ ನನ್ನ ಫೈಟರ್ ಫಿಶ್ ಇದೆ. ಸೊ ಬೆಶಿ, ಎಸ್, ಸೂಪರ್ ಕ್ಯೂಟ್ ಅಲ್ಲ? ಅದಕ್ಕೇ ಈ ಫಿಶ್ ಫಿಶ್ ಟ್ಯಾಂಕ್ನ ಕೂಡ ನಾನು ಪರ್ಚೇಸ್ ಮಾಡ್ಕೊಂಡೆ. ಇದೇನಂತಾನೆ ಗೊತ್ತಿಲ್ಲ, ರೀಸೆಂಟ್ ಟೈಮ್ಸಲ್ಲಿ ಯಾಕೆ ಅಂತಲೇ ಗೊತ್ತಿಲ್ಲ, ಈ ಥರ ಗುಳ್ಳೆಗಳು ಬರ್ತಾ ಅಂತ. ಅದು ಏಂತಕ್ಕೆ ಅಂತ ನೋಡಿಲ್ಲ, ಇದೇಂತಕ್ಕೆ ಏನು ಮಾಡ್ತಾ ಇದೆ ಅಂತ ನನಗೊಂಚೂರು ಅರ್ಥ ಆಗ್ತಾ ಇಲ್ಲ. ಬಟ್ ನಿಮ್ಗೆ ಯಾರಿಗಾದ್ರೂ ಕಮೆಂಟಲ್ಲಿ ಗೊತ್ತಿದ್ರೆ ಹೇಳಿ, ಯಾಕೆ ಫಿಶ್ ಈ ಥರ ಮಾಡುತ್ತೆ ಅಂತ. ವಾಶ್ ಮಾಡಿದ್ರೆ like four days five days before ಅನ್ಸುತ್ತೆ, ಅಕ್ವೇರಿಯಂ ನೀರನ್ನ ಚೇಂಜ್ ಮಾಡಿದೆ, ಮತ್ತೆ ಅದೇ ಥರ ಕೊಳೆ ಮಾಡ್ಕೊಂಡ್ಬಿಡುತ್ತೆ. It's okay, dirty fellow ಇದು. <laughs> ಜೋಕ್ಸ್ ಅಪಾರ್ಟ್, ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದರೂ ಹೇಳಬೇಕಾ ಎರಡು ಕಾಮೆಂಟ್ ಹೇಳಿ. ಅದಕ್ಕಿಂತ ಮೇಲಾಗಿ ಬೋಡೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆ್ಯಂಡ್ ನೋಡಿದ್ರಲ್ಲ, ಈ ಪ್ರಾಡಕ್ಟ್ ಎಲ್ಲ ನನಗೆ ತುಂಬ ಇಷ್ಟ ಆಗಿ ನಾನು ಪರ್ಚೇಸ್ ಮಾಡಿದಂತಹ ಶಾಪ್ಸಿ ಪ್ರಾಡಕ್ಟ್ ಆಗಿರುತ್ತೆ. ನಿಮಗೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.